ಕಾರ್ಯಕರ್ತರೊಂದಿಗೆ ಗಣೇಶ್ ಮೈದಾನದಲ್ಲಿ ಸಭೆಯನ್ನು ಮುಗಿಸಿ ಭವ್ಯವಾದಂಥ ಮೆರವಣಿಗೆಯೊಂದಿಗೆ ಕಾರ್ಯಕರ್ತರೊಂದಿಗೆ
ಮತ್ತೆ ಚರ್ಚೆ ಮಾಡುದು.
ಎಲ್ಲ ಶಾಸಕ ಮಿತ್ರರು, ಮಾಜಿ ಶಾಸಕರು, ಮುಖಂಡರನ್ನು ಒಳಗೊಂಡು ಇಂದು 3 ನಾಮಿನೇಷನ್ ಈಗಾಗಲೇ ನಾವು ಸಬ್ಮಿಟ್ ಮಾಡಿದ್ದೀವಿ.
ಮಾಡ್ರಿ ಮೊಬೈಲ್ ತಗೋರಿಲ್ಲ.
ನಮ್ಮ ಕಾರ್ಯಕರ್ತರ ಹುಮ್ಮಸ್ಸು, ನಮ್ಮ ಶಾಸಕ ಮಿತ್ರರು ಮತ್ತು ಮಾಜಿ ಶಾಸಕರ ಹುಮ್ಮಸ್ಸು, ಈ ಬಾರಿ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ 3 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋಲಿಸಿ ಭಾರತೀಯ ಜನತಾ ಪಕ್ಷವನ್ನ ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ತೇವೆ ಅನ್ನುವಂಥ ಸಂಕಲ್ಪವನ್ನ ಮಾಡಿದ್ದೀವಿ. ಆ ಉತ್ಸಾಹ ನೋಡಿ ನನಗೂ ಕೂಡ ಒಂದು ಆನಂದ ಬಾಷ್ಪವನ್ನು, ಆ ಜನಸ್ತೋಮ, ಅವರ ತಾಳ್ಮೆ, ನಮ್ಮ ನಾಯಕರ ನುಡಿಗಳು, ಅವರ ಭಾವನೆಗಳು, ನಿಜವಾಗಲೂ ಅವರ ಋಣ ನಾನು ಈ ಜನ್ಮದಲ್ಲಿ ತೀರಿಸಲಿಕ್ಕಾಗಲ್ಲ ಅಂತ ಒಂದು ಒಳ್ಳೆ ರೀತಿಯಲ್ಲಿ ಅವರು ಪಕ್ಷವನ್ನು ಗೆಲ್ಲಿಸಬೇಕಂತ ಇವತ್ತ ಪಣ ತೊಟ್ಟಿ ಸಂಕಲ್ಪವನ್ನು ಮಾಡಿದ್ದಾರೆ.
ಸರ್, ರಾಹುಲ್ ಗಾಂಧಿ ಬಂದಿದ್ರು, 150 ಸೀಟ್ ಬರಲ್ಲ ಬಿಜೆಪಿ ಅಂತ ಹೇಳ್ತಾರೆ ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಎಷ್ಟು ಬರ್ತದೋ ಅದರ ವಿರುದ್ಧ ನಮ್ಗೆ ಹೇಳೋಣ ಶಾಸಕ ಅವನಿಗೆ ಎಷ್ಟು ಬರ್ತದೆ ಇಲ್ಲಕ್ಕೆ ದೊಡ್ಡ ಮತ್ತು ಅವ ಹ್ಯಾಂಗ ದೇಶದ ಪ್ರಧಾನಮಂತ್ರಿ ಆಗ್ತಾನೆ? ಯಾವ ಪಾರ್ಟಿ ಒಂದಾದ್ರೂ ಪಾರ್ಟಿ ನಿಂತ್ಕೊಂಡದ
ಭಯ ಶುರುವಾಗಿದೆ ಸರ್. ಅಬ್ಕಿ ಬಾರ್ 400 ಪಾರ್
ಯಾರಿಗೆ ನಮ್ಗ ಖಂಡಿತವಾಗಿ ಇದು ಅಬ್ಕಿ ಬಾರ್ 400 ಪಾರ್ ಸುಮಾರು 9 ತಿಂಗಳಿನ ಇದು ನಮ್ಮ ಭಾರತೀಯ ಜನತಾ ಪಕ್ಷದ ಘೋಷವಾಕ್ಯ ಅಲ್ಲ, ಇದು ಜನರ ಅಂತರಾತ್ಮದಿಂದ ಬಂದಿರುವಂತಹ ಘೋಷವಾಕ್ಯ.
ಅವ್ರಿಗೆ.
ಅಂದ್ರೆ ದೇಶದಲ್ಲಿ ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರ ಆಡಳಿತವನ್ನು ನೋಡಿ ದೇಶಕ್ಕೆ ಮೋದಿಯವರು ಅನಿವಾರ್ಯ. ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆದ್ರೆ ಮಾತ್ರ ಈಗ ಅಭಿವೃದ್ಧಿ ಹೊಂದುವಂತ ವೇಗವನ್ನು ಮುನ್ನಡ್ಕೊಂಡು ಹೋಗ್ತದೆ. ಕಾಂಗ್ರೆಸ್ಸಿನವರು ಯಾವುದೇ ಕಾರಣಕ್ಕೆ ಅಧಿಕಾರದಲ್ಲಿ ಬರಲ್ಲ ಅಂತ ತಿಳಿದು ಈಗಾಗಲೇ ಅನೇಕ ಮತ್ತೆ ಬಿಟ್ಟಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಕಾರಣ ಅವರಿಗೆ ಅಧಿಕಾರಕ್ಕೆ ಬರಲ್ಲ ಅಂತ ಗ್ಯಾರಂಟಿ ಇದೆ, ಹೀಗಾಗಿ ಅವರು ಅಂತ ಘೋಷಣೆ ಮಾಡಿದ್ದಾರೆ. ನಾವು ನಮ್ಮ ಸಂಕಲ್ಪ ಪತ್ರದಲ್ಲಿ ಮುಂಬರುವಂತ 5 ವರ್ಷ ಅಷ್ಟೇ ಅಲ್ಲ, 25 ವರ್ಷದವರೆಗೆ ಭಾರತ ವಿಶ್ವಗುರು ಆಗ್ಬೇಕು, ಭಾರತ ಅಭಿವೃದ್ಧಿ ಹೊಂದಿದಂಥ ದೇಶವಾಗಬೇಕು ಅನ್ನುವಂಥದ್ದನ್ನ ನಾವು ನಮ್ಮ ಸಂಕಲ್ಪ ಪತ್ರದಲ್ಲಿ ನಾವು ಜನರಿಗೆ ಭರವಸೆಗಳನ್ನು ಕೊಟ್ಟಿದ್ದೀವಿ, ಮೋದಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಜನರು ಮೋದಿ ಗ್ಯಾರಂಟಿ ಮೇಲೆ ವಿಶ್ವಾಸ ಇದೆ, ಅವ್ರ ಮೇಲೆನೆ ಗ್ಯಾರಂಟಿ.
ಸರ್, ಈಗ
ಕಾರ್ಯಕ್ರಮಕ್ಕೆ
<laughs> ಈಗ ಪಕ್ಷದ ಕಡೆಯಿಂದ ನಮಗೆ ವಿನಂತಿ ಮಾಡಿಕೊಂಡಿದ್ದೇವೆ. ಪಕ್ಷ ಮತ್ತು ಅವರ ಸಮಯ ಇಡೀ ದೇಶದಲ್ಲಿ ಓಡಾಟ ಮಾಡಬೇಕು. ನಾವೆಲ್ಲರೂ ಮುಖಂಡರು ಅಪೇಕ್ಷೆಯನ್ನು ಪಡ್ತಾ ಇದ್ದೇವೆ.
ಬೇರೆ ನಾಯಕ ಯಾರು ಬರ್ತಾರೆ ಸರ್? ಬೇರೆ ನಾಯಕರು
ಬರ್ತಾರೆ, ರಾಷ್ಟ್ರ ಮಟ್ಟದಲ್ಲಿ ಅನೇಕ ನಾಯಕರು ಬರ್ತಾರೆ.
ನಿಮ್ಮ ಮತ್ತು ಈಶ್ವರ್ ಖಂಡ್ರೆ ಮಧ್ಯೆ ಸ್ಪರ್ಧೆ ಇರೋದು ಹೇಗೆ?
ಖಂಡಿತವಾಗಿಯೂ ಕಳೆದ ಚುನಾವಣೆಯಲ್ಲಿ ಸುಟ್ಟು ಸುಣ್ಣಾಗಿದ್ದಾರೆ. ಈ ಚುನಾವಣೆ ಒಂದು ಸರ್ಕಾರದ ಲೂಟಿಯನ್ನು ಹೊಡೆದು ಹಣದ ಆಧಾರದ ಮೇಲೆ ಚುನಾವಣೆ ಎದುರಿಸ್ತೀವಿ ಅನ್ನುವಂಥ ಭ್ರಮೆಯಲ್ಲಿ ಬರ್ತಾರೆ. ಖಂಡಿತವಾಗಿ ಈ ಕ್ಷೇತ್ರದ ಜನತೆ ನಾನು 10 ವರ್ಷದ ಸಾಧನೆಗಳನ್ನು ನೋಡಿದ್ದಾರೆ, ಯಾವ ರೀತಿ ಅಭಿವೃದ್ಧಿಯನ್ನು ಮಾಡಿದ್ದೀನಿ ಅಂತ ನೋಡಿದ್ದಾರೆ. ಹೀಗಾಗಿ ಅವರ ಹಣದ ಸರ್ಕಾರ ಯಾವುದಕ್ಕೂ ನಡಿಬಿಡಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಜನ ಸಾಬೀತು ಮಾಡಿದ್ದಾರೆ.
ಸರ್, ಈಗ ಪ್ರಧಾನಮಂತ್ರಿ ಯೂನಿವರ್ಸಿಟಿ ಕಂಪ್ನಿ ಹುಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ.
ನೋಡ್ರಿ, ಅವ್ರದ್ದೇ ಅವರೇ ಒಳಗೆ ಹೋಗ್ಲಲ್ಲ.
ಸರ್, ಈಗ
Sir, Congress candidate open challenge sir debate के लिए।
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರು ಬರ್ತಾರೆ ಸರ್ ಬೀದರ್ಗೆ.
ಅದೇ ನಾವು ಅವರನ್ನು ಆಮಂತ್ರಿಸಿದ್ದೇವೆ, ಬರುವಂತ ನಿರೀಕ್ಷೆ ಮಾಡ್ತಾ ಇದ್ದೇವೆ.
हाँ सर।
ಅಮಿತ್ ಶಾ, ನಡ್ಡಾ ಯಾರ್ಯಾರು ಬರ್ತಾರೆ?
सर
ಅಮಿತ್ ಶಾ ಅವರು ಬರ್ತಾರೆ, ನಡ್ಡಾ ಅವರು ಬರ್ತಾರೆ, ಯಡಿಯೂರಪ್ಪ ಅವರು ಬರ್ತಾರೆ, ಮೋದಿ ಅವರು ಬರ್ತಾರೆ.
भाई सर, सागर खंडे डिबेट के लिए चैलेंज करें आप लोग, क्या उसका स्वीकार है?
ರಾಜ್ಯ अरे यार, काय के बताओ ना, क्या किसके लिए?
नहीं, हर एक बार एक एक सवाल पूछते करते हैं, हर बार एक एक सवाल पूछते करते हैं।
सवाल सवाल पूछने के लिए लोगों का योगदान भी चाहिए, उनका योगदान आज तक क्या है पूछो ना।
ठीक है, इंश्योरेंस प्रीमियम का पूछे। नहीं, कल एक सवाल करेंगे।
ठीक है ना, उसका पिताजी को 10 साल से देके आ रहा हूँ मैं सवाल का जवाब, और उनका पिताजी को जो मैंने 10 साल से पूछ रहा हूँ, आज तक मेरा जवाब एक भी नहीं दिया उन्होंने। धन्यवाद बंधुगण।
Thank you.
Sir mic.